ವಿಶ್ವದ ಅತಿ ಹೆಚ್ಚು ಜನನಿಬಿಡ 10 ನಗರಗಳಲ್ಲಿ ಬೆಂಗಳೂರು ಕೂಡ ಒಂದು ಎಂದು ವಿಶ್ವಸಂಸ್ಥೆಯ ಹೊಸ ವರದಿ ಹೇಳುತ್ತಿದೆ. ಈ ವರದಿ ಪ್ರಕಾರ ವಿಶ್ವದ 33 ಮೆಗಾಸಿಟಿಗಳಲ್ಲಿ ಭಾರತದ 5 ನಗರಗಳಿವೆ, ಚೀನಾದ 4 ನಗರಗಳಿವೆ. ಹಾಗೆಯೇ ವಿಶ್ವದ 50ಕ್ಕೂ ಅತಿ ಹೆಚ್ಚು ಜನನಿಬಿಡ ನಗರಗಳಲ್ಲಿ 12 ಭಾರತದ ನಗರಗಳಾಗಿವೆ. ಬ್ರೆಜಿಲ್ನಲ್ಲಿ ಯುಎನ್ ಹವಾಮಾನ ಶೃಂಗಸಭೆ ನಡೆಯುತ್ತಿದ್ದು, ವಿಶ್ವದಲ್ಲಿ ಜನಸಂಖ್ಯೆ ಹೆಚ್ಚಳ ಮತ್ತು ಇಂಗಾಲದ ಹೊರಸೂಸುವಿಕೆ ಹೆಚ್ಚಳದ ಬಗ್ಗೆ ಚರ್ಚೆ ನಡೆಸಲಾಗುತ್ತಿದೆ. ಈ ಸಂದರ್ಭದಲ್ಲಿಯೇ ಈ ವರದಿ ಬಹಿರಂಗವಾಗಿದೆ. ಮುಂಬೈ ಪ್ರತಿ ಚದರ ಕಿಲೋಮೀಟರ್ಗೆ ಸುಮಾರು 30,000 ಜನಸಂಖ್ಯಾ ಸಾಂದ್ರತೆ ಹೊಂದಿದ್ದು ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಹಾಗೆಯೇ ಸೂರತ್, ಅಹಮದಾಬಾದ್ ಮತ್ತು ಬೆಂಗಳೂರು ಪ್ರತಿ ಚದರ ಕಿಲೋಮೀಟರ್ಗೆ 20,000ಕ್ಕಿಂತ ಹೆಚ್ಚು ಜನಸಂಖ್ಯಾ ಸಾಂದ್ರತೆಯನ್ನು ಹೊಂದಿದ್ದು ಟಾಪ್ 10 ನಗರಗಳ ಪಟ್ಟಿಯಲ್ಲಿ ಸೇರಿವೆ. 1 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ 33 ಮೆಗಾ ಸಿಟಿಗಳಲ್ಲಿ ಭಾರತದ 5 ನಗರಗಳಾದ ಬೆಂಗಳೂರು, ದೆಹಲಿ, ಮುಂಬೈ, ಕೋಲ್ಕತ್ತಾ ಮತ್ತು ಚೆನ್ನೈ ಇದೆ. ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಹಾರಗಳ ಇಲಾಖೆ ಬಿಡುಗಡೆ ಮಾಡಿದ ವರದಿ ಪ್ರಕಾರ ಜಗತ್ತು ಹೆಚ್ಚು ನಗರೀಕರಣಗೊಳ್ಳುತ್ತಿದೆ. ಹಾಗೆಯೇ ಈ ನಗರಗಳು 8.2 ಬಿಲಿಯನ್ ಅಂದರೆ 820 ಕೋಟಿ ಜಾಗತಿಕ ಜನಸಂಖ್ಯೆಯಲ್ಲಿ ಶೇಕಡಾ 45ರಷ್ಟು ಜನರ ನೆಲೆಯಾಗಿವೆ. 2050ರವರೆಗೂ ಜಾಗತಿಕ ಜನಸಂಖ್ಯಾ ಬೆಳವಣಿಗೆಯ ಮೂರನೇ ಎರಡರಷ್ಟು ಭಾಗ ನಗರಗಳಲ್ಲಿ ಸಂಭವಿಸುವ ನಿರೀಕ್ಷೆ ಇದೆ. ಉಳಿದ ಮೂರನೇ ಒಂದು ಭಾಗದಷ್ಟು ಪಟ್ಟಣಗಳಲ್ಲಿ ಸಂಭವಿಸುವ ನಿರೀಕ್ಷೆ ಇದೆ.